Dakshina Kannada ಜಿಲ್ಲೆಯ ಫರಂಗಿಪೇಟೆಯ ಪಿಯುಸಿ ವಿದ್ಯಾರ್ಥಿ ದಿಗಂತ್ ನಾಪತ್ತೆಯಾಗಿ ಹತ್ತು ದಿನ ಕಳೆದರೂ ಆತನ ಪತ್ತೆ ಇಲ್ಲ. ಪೊಲೀಸರಿಗೂ ಆತನ ಸುಳಿವು ಸಿಕ್ಕಿರುವ ಮಾಹಿತಿ ಇಲ್ಲ. ಹೀಗಾಗಿ ಆತನ ಪೋಷಕರು ಹೈಕೋರ್ಟ್ಗೆ ಹೆಬಿಯಸ್ ಕಾರ್ಪಸ್ ಸಲ್ಲಿಸಿದ್ದಾರೆ. ಮಾರ್ಚ್ ಹನ್ನೆರಡರೊಳಗಡೆ ಈವರೆಗಿನ ತನಿಖಾ ವರದಿಯನ್ನ ಹೈಕೋರ್ಟ್ಗೆ ಸಲ್ಲಿಸುವಂತೆ ದಕ್ಷಿಣ ಕನ್ನಡ ಎಸ್ಪಿಗೆ ನ್ಯಾಯಮೂರ್ತಿಗಳು ಸೂಚನೆ ನೀಡಿದ್ದಾರೆ. ಮುಂದಿನ ವಿಚಾರಣೆ ಮಾರ್ಚ್ ಹನ್ನೆರಡರಂದು ಹೈಕೋರ್ಟ್ನಲ್ಲಿ ನಡೆಯಲಿದೆ. ಸದ್ಯ ಪೊಲೀಸರು ದಿಗಂತ್ನ ಫೋನ್ನಲ್ಲಿರುವ ಮಾಹಿತಿಗಳನ್ನ ಸಂಗ್ರಹಿಸುವ ಕೆಲಸ ಮಾಡ್ತಾ ಇದ್ದಾರೆ. ದಿಗಂತ್ನ ವಾಟ್ಸಪ್ ಮೆಸೇಜ್ಗಳನ್ನ ಪರಿಶೀಲಿಸಿದ್ದಾರೆ ಎನ್ನಲಾಗ್ತಾ ಇದೆ. ಆತನ ನಾಪತ್ತೆಗೆ ಸಂಬಂಧಿಸಿ ಕೆಲವೊಂದು ಮಾಹಿತಿಗಳು ವಾಟ್ಸಪ್ನಲ್ಲಿ ಲಭ್ಯವಾಗಿದೆ ಅಂತಾನೂ ಹೇಳಲಾಗ್ತಾ ಇದೆ. ಆದರೆ ಆ ಬಗ್ಗೆ ಪೊಲೀಸರು ಈವರೆಗೆ ಯಾವುದೇ ಅಧಿಕೃತ ಮಾಹಿತಿ ಬಹಿರಂಗಪಡಿಸಿಲ್ಲ. ಆದರೆ ಪೊಲೀಸ್ ಮೂಲಗಳಿಂದ ದಿಗಂತ್ ಕುಟುಂಬಸ್ಥರಿಗೆ ಮತ್ತು ಊರವರಿಗೆ ಅಲ್ಪ ಸ್ವಲ್ಪ ಮಾಹಿತಿ ರವಾನೆಯಾಗ್ತಾ ಇದೆ. ಸ್ಥಳೀಯರು ಹೇಳುವ ಪ್ರಕಾರ ದಿಗಂತ್ಗೆ ಆನ್ಲೈನ್ ಮೂಲಕ ಹೊರರಾಜ್ಯದ ಹುಡುಗಿಯ ಪರಿಚಯವಾಗಿತ್ತಂತೆ. ಆತನಿಗೆ ಏಕಮುಖ ಪ್ರೀತಿಯಾಗಿತ್ತಂತೆ. ಆ ಹುಡುಗಿ ವಿಚಾರದಲ್ಲಿ ಆತ ಎಸ್ಕೇಪ್ ಆಗಿರ್ಬೋದು ಅಂತ ಅಂತಿದ್ದಾರೆ. ಆತನೇ ಸ್ವಯಂ ಪ್ರೇರಣೆಯಿಂದ ಊರು ಬಿಟ್ಟು ಹೋಗಿರ್ಬೋದು ಅಂತ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಫೆಬ್ರವರಿ ಇಪ್ಪತ್ತೈದರ ನಂತರ ವಿಚಾರ ಗೊತ್ತಾಗುತ್ತೆ ಅಂತ ಆ ಹುಡುಗಿಗೆ ದಿಗಂತ್ ಮೆಸೇಜ್ ಕಳಿಸಿದ್ರಂತೆ. ಆತನ ವಾಟ್ಸಪ್ ಪರಿಶೀಲಿಸಿದಾಗ ಆ ವಿಚಾರ ಗೊತ್ತಾಗಿದೆ. ಪೊಲೀಸರು ಆ ವಿದ್ಯಾರ್ಥಿನಿಯನ್ನು ವಿಚಾರಣೆ ಮಾಡಿದ್ದಾರೆ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ. ಆದರೆ ಅದರಲ್ಲಿ ಸತ್ಯ ಎಷ್ಟು ಮಿಥ್ಯ ಎಷ್ಟಿದೆಯೋ ಗೊತ್ತಿಲ್ಲ. ಪೊಲೀಸರು ಆ ಬಗ್ಗೆ ಯಾವುದೇ ಮಾಹಿತಿ ನೀಡಿಲ್ಲ. ಒಟ್ನಲ್ಲಿ ಫರಂಗಿಪೇಟೆಯ ಅಮ್ಮೆಮ್ಮಾರ್ ನಿವಾಸಿ ದಿಗಂತ್ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಿಸಿ ದಿನಕ್ಕೊಂದು ರೀತಿಯಲ್ಲಿ ಚರ್ಚೆ ನಡೀತಾ ಇದೆ. ದಿನಕ್ಕೊಂದು ರೀತಿಯಲ್ಲಿ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಮೊದಲಿಗೆ ಅನ್ಯಧರ್ಮೀಯರ ಮೇಲೆ ಅನುಮಾನ ವ್ಯಕ್ತವಾಗಿತ್ತು. ಬಳಿಕ ಗಾಂಜಾ ಗ್ಯಾಂಗ್ ಅಪಹರಿಸಿರಬಹುದು ಎಂಬ ಶಂಕೆ ವ್ಯಕ್ತವಾಗಿತ್ತು. ಕಾರ್ನಲ್ಲಿ ಕಿಡ್ನಾಪ್ ಮಾಡಲಾಗಿದೆ ಎಂಬ ಶಂಕೆಯೂ ಇತ್ತು. ಆ ಬಳಿಕ ಪರೀಕ್ಷೆಗೆ ಹೆದರಿ ಊರು ಬಿಟ್ಟಿರಬಹುದು ಎನ್ನಲಾಗ್ತಾ ಇದೆ. ಈ ಮಧ್ಯೆ ಮಂಗಳಮುಖಿಯರು ಅಪಹರಿಸಿರಬಹುದಾ ಎಂಬ ಅನುಮಾನ ವ್ಯಕ್ತವಾಗಿತ್ತು. ಈಗ ಪ್ರೀತಿಯ ಲಿಂಕ್ ಇರೋ ಅನುಮಾನ ವ್ಯಕ್ತವಾಗಿದೆ. ಆತ ಕಿಡ್ನಾಪ್ ಆಗಿಲ್ಲ, ಆತನೇ ಊರು ಬಿಟ್ಟು ಓಡಿ ಹೋಗಿದ್ದಾನೆ ಎಂಬ ಕನ್ಕ್ಲೂಷನ್ಗೆ ಜನ ಬರ್ತಿದ್ದಾರೆ. ಹಾಗಿರುವಾಗ ದಿಗಂತ್ ನಾಪತ್ತೆ ಪ್ರಕರಣದ ಅಸಲಿಯತ್ತೇನು ಎಂಬ ಕುತೂಹಲ ಇದ್ದೇ ಇದೆ. ಈ ಎಲ್ಲ ಪ್ರಶ್ನೆಗಳಿಗೆ, ಅನುಮಾನಗಳಿಗೆ, ಕುತೂಹಲಗಳಿಗೆ ಪೊಲೀಸರ ತನಿಖೆಯಿಂದ ಫುಲ್ ಸ್ಟಾಪ್ ಬೀಳ್ಬೇಕಾಗಿದೆ. ಅದ್ಯಾವಾಗ ಬೀಳುತ್ತೋ ಗೊತ್ತಿಲ್ಲ.